ಹೊಡಿತಾರೆ.
ಆಕ್ಷನ್. ಹೊಡಿತಾ ಇದ್ದಾರೆ, ಆಗ್ತಾ ಇಲ್ಲ ಅವ್ರ ಕೈಲಿ.
ಅವ್ರು ಸಿಕ್ಕಿಲ್ಲಣ್ಣ, ನಾ ಸುಮ್ಕೆ ಹೇಳ್ದೆ.
ಕೊಡ್ಬೇಡ, ಸುಮ್ಮನೆ ಸ್ಟಾಪ್ ಆಗಷ್ಟೇ.
ಅಲ್ಲಣ್ಣ, ಈ ಸ್ಥಿತಿಯಲ್ಲಿ ಅವ್ರು ಹಿಡಿಯಕ್ಕಾಯ್ತದ? ಅದಕ್ಕೆ ಕುಡಿಬಾರ್ದು ಕಣಣ್ಣ.
ನೀನು ಅಷ್ಟ ಹತ್ರ ಹಿಡಿಬೇಕು ಇವಾಗ. ಏಯ್, ತಗೋ ಚಾಕು. ಲೇ.
ಫ್ರೆಂಡ್ಸ್ ಸರ್, ಹಾಗೆ ಸ್ವಲ್ಪ ಇವಾಗ. ಹಾಂ.
ಕಿಚ್ಚೆಲ್ಲ ಬಿಟ್ಟು. ಅಣ್ಣ, ಅಣ್ಣ ಅಂತ ಅಷ್ಟೇ. ಅಣ್ಣ, ಅಣ್ಣ, ಏನು ಅಣ್ಣ? ರೋಲ್.
ಅಲ್ಲೇ ಬೇಡ ನಿನ್ ನಾಲೆಜ್. ಅಂದ್ರೆ ಕೂರಿಸ್ಬಿಡ್ತಾನೆ ಅವನು.
ಹಾಂ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ ನನ್ನ ಮಾತು.
ಅವ್ರು ಇನ್ನೂ ಸಿಕ್ಕಿಲ್ಲ ಅಣ್ಣ, ನಾನು ಸುಮ್ಮನೆ ಹೇಳಿದೆ. ನೀನು ಇರೋ ಅವಸ್ಥೆನಾಗೆ ನಿನ್ನಿಂದ ಆಯ್ತದೆ ಹೇಳು.
ಕುಡ್ದಿದ್ರುವೆ ಕೈ ಕಾಲು.
ನನ್ನ ಕಣ್ಣು. ಹಾಂ, ಅದಕ್ಕೆ ಅಣ್ಣ ಕುಡಿಬೇಡ ಅಂತ ಹೇಳೋದು.
ರೋಲ್.
ಕನ್ನಡದಲ್ಲಿ ಹೇಳು.
ಆಕ್ಷನ್.
ಅವ್ರು ಸಿಕ್ಕಿಲ್ಲ ಕಣಣ್ಣ, ನಾ ಸುಮ್ಕೆ ಹೇಳ್ದೆ. ನೀನು ಈ ಸ್ಥಿತಿಯಲ್ಲಿ ಅವ್ನು ಹಿಡಿಯಕ್ಕಾಯ್ತದ ಹೇಳು? ಅದಕ್ಕೆ ನಾ ಕುಡಿಬೇಡ ಅಂತ ಹೇಳಿದ್ದು.
ಕಾಲಿಂಚಿಗೆ ಕಾಲಿಂಚೆ ಗ್ಯಾಪ್ ಐತೆ ಕಲ. ಕಳ್ಳು ಕುಡ್ದಿದ್ರುವೆ ಕಣ್ಣು ಕೈ ಕಾಲೆಲ್ಲ ಕತ್ತಿಗಿಂತ ಶಾರ್ಪ್ ಐತೆ. ಬರೀ ಭಾಷಣ ಬಿಗಿಯೋದಲ್ಲ.
ಆಕ್ಷನ್. ಗೊತ್ತೇ ಆಗಿಲ್ಲ ಅವನಿಗೆ ಕಂಟಿ ಅಂತ. ಅವನು ಕರಿಬೇಕು ನಿನ್ಗೆ ಕಾಳಿ. ಯಾರು ಕರ್ದ? ಕಾಳಿ ಅವ್ನು ಕರಿಬೇಕು.
ಕ್ಯಾಮ್ರಾ.
ಅಲ್ಲಿ ಬೈಕಲ್ಲಿ ಬರ್ತಿರುವಾಗ.
ಹುಲಿ ಸರ್, ಅಷ್ಟು ಬರಬೇಡಿ, ಓವರ್ಲಾಪ್ ಆಗ್ಬಿಡ್ತಾರೆ ಅವ್ರು ಡೈಲಾಗ್.
ಸ್ವಲ್ಪ ಪ್ರೊಡಕ್ಷನ್.
ರೆಡಿ.
ಆ್ಯಕ್ಚುಲಿ ಅವರಿಬ್ಬರ ಬಗ್ಗೆ ಏನಾದ್ರು ಗೊತ್ತಾಯ್ತೇನ್ರಲ್ಲ?
ಅಲ್ಲೂ ನಕ್ಕಲ್.
ಯಾರು ಏನು ಹೇಳಲ್ಲ, ಗೊತ್ತಿಲ್ಲ, ಸುಮ್ಮನೆ ಇದ್ದೀರಾ. ಮತ್ತೆ ನಿಮಗೆ ರೆಡಿ.